ಅಣ್ಣ ಒಂಚೂರು ಸಮಯ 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 ಸಮಯ.
ಏ ಬಾ ಅಲ್ಲಿ ಇಲ್ಲಿ.
ಕಾಂಪೌಂಡ್ ಆಚೆ ಬನ್ನಿ.
ನಿಂದ ಬರೋಯ್ತಾ ಏನಾಯ್ತಾನೆ?
ನಂದೇ ಇಲ್ಲ.
ಹೇಮಾವತಿ ಹೋರಾಟಗಾರರಿಗೆ, ಹೇಮಾವತಿ ಹೋರಾಟಗಾರರಿಗೆ ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು, ಹೇಮಾವತಿ
ಹೊಡೆದೋಯ್ತು.
ನಮ್ಮ ನೀರು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹೇಮಾವತಿ ಹೋರಾಟಗಾರ ಚೇತನ್ಜಿ ಮತ್ತು ತಂಡದವರಿಗೆ.
ನಿಂದ ಬರೋಯ್ತಾ ಏನಾಯ್ತಾನೆ?
ನಂದೇ ಇಲ್ಲ.
ಹೇಮಾವತಿ ಹೋರಾಟಗಾರರಿಗೆ, ಹೇಮಾವತಿ ಹೋರಾಟಗಾರರಿಗೆ ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು, ಹೇಮಾವತಿ ಹೋರಾಟಗಾರರಿಗೆ ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು.
ಹೊಡೆದೋಯ್ತು.
ನಿರ್ಮಾಣ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡಿಸ್ತಾ ಇದೆ ಪೊಲೀಸವರಿಂದ. ಇದು ಯಾವುದಕ್ಕೂ ನಾವು ಹೆದರೋದು ಇಲ್ಲ, ಬಗ್ಗೋದು ಇಲ್ಲ, ಜಗ್ಗೋದು ಇಲ್ಲ. ಇವತ್ತು ನಾವು ಹೇಳ್ತಾ ಇದ್ದೇನೆ, ಜೈಲ್ ಮುಂದೆ ಸರ್ಕಾರ ಕೂಡಲೇ ಈ ಲಿಂಕ್ ಕ್ಯಾನಲ್ ಅನ್ನ ರದ್ದು ಮಾಡದೆ ಹೋದ್ರೆ ಉಗ್ರವಾದ ಹೋರಾಟವನ್ನು ನಾವು ಹಮ್ಮಿಕೊಳ್ತೇವೆ. ಯಾವುದೇ ಜೈಲ್ ಬರೋ ಇರ್ಬೋದು, ಯಾವುದೇ ಒಂದು ಲಾಠಿ ಚಾರ್ಜ್ಗಾಗಲಿ ಪೊಲೀಸರ ಗುಂಡ್ಗಾಗಲಿ ನಾವು ಎದುರಲ್ಲ, ನಮ್ಮ ಜೀವವನ್ನ ಕೊಡ್ತೇವೆ ಹೊರತು ಹೇಮಾವತಿ ನೀರನ್ನ ಯಾವುದೇ ಕಾರಣಕ್ಕೂ ನಾವು ನಾಲೆ ಮುಖಾಂತರ ಬಿಟ್ಟು ಏನು ಎಕ್ಸ್ಪ್ರೆಸ್ ಕೆನಾಲ್ ಮುಖಾಂತರ ತಗೊಂಡೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನಾನು ನಮ್ಮ ಹೋರಾಟಗಾರರ ಜೊತೆ ಕೊಡ್ತಾ ಇದ್ದೇನೆ. ಈ ಹೋರಾಟದಲ್ಲಿ ತಮ್ಮ ಜೀವವನ್ನು ಮುಡುಪಿಟ್ಟು ಹೋರಾಟ ಮಾಡಿದಂತ ಚೇತನ್ ಮತ್ತೆ ಲೋಕೇಶ್ ಅವರಿಗೆ ಮತ್ತೆ ಆನಂದ್ ಅವರಿಗೆ, ಚೇತನ್ ಇನ್ನೊಬ್ಬರು ಚೇತನ್ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೀವು ದೇಶಕ್ಕಾಗಿ, ಈ ಜಿಲ್ಲೆಯ ನೀರಿನ ರಕ್ಷಣೆಗಾಗಿ ಹೋರಾಟ ಮಾಡಿದ್ದೀರಾ. ನೀವು ಯಾವುದೇ ಡಕಾಯಿತಿ ಮಾಡಿ, ರೇಪ್ ಮಾಡಿ, ಮೋಸ ಮಾಡಿ ಜೈಲಿಗೆ ಹೋದಂತವರಲ್ಲ. ಇಂಥ ಹೋರಾಟಗಳು ಇತಿಹಾಸದಲ್ಲಿ ಉಳ್ಕೊಳ್ತವೆ. ನೀವು ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದೀರಾ, ನಿಮ್ ಜೊತೆ ನಾವಿರ್ತೇವೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ಒಳ್ಳೆಯದಾಗಲಿ.
ನಮ್ಮ ನೀರು, ನಮ್ಮ ಹಕ್ಕು. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಹೇಮಾವತಿ ಹೋರಾಟಗಾರ ಚೇತನ್ಜಿ ಮತ್ತು ತಂಡದವರಿಗೆ.
ಪ್ರಿಯ ವೀಕ್ಷಕರೇ, ಜನಪರ ನಿಲುವಿಗೆ ಗಟ್ಟಿ ಧ್ವನಿಯಾಗಿ ನಿಲ್ಲಲು Belagere news digital ಮಾಧ್ಯಮಕ್ಕೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗುವ ಮೂಲಕ ಬೆಂಬಲಿಸಿ ಸಹಕಾರ ನೀಡಿ.